ಸ್ವಲ್ಪ. ಸೊ ಈಗ ನೋಡ್ರಿ, ಈಗ ನಾನು ಇಷ್ಟು ತೊಗೊಂಡೆ. ಈಗ ಇನ್ನೊಂದು ರೆಡಿ ಮಾಡ್ಕೊಂಡನ್ರಿ ಪಾತ್ರೆ ಒಳಗೆ. ಮಧ್ಯಾಹ್ನ ಟೈಮ್ದಾಗ ಮತ್ತು ಒಬ್ಳ ಕುತ್ಕೊಂಡು ಏನು ಮಾಡ್ಬೇಕು ರೀ? ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೇನ್ರಿ. ಸೊ ಎಲ್ಲರೂ ನೀವು ಆರಾಮದೀರ ಅಂತ ಅನ್ಕೊಂಡೇನ್ರಿ. ನಾನಂತ ಮಸ್ತ್ ಅದೇನು ನೋಡ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ನೋಡ್ರಿ ಈ ಕಡೆ ಅರ್ಬಿದ ಗುಡ್ಡೆ ನೋಡ್ರಿ ಹೆಂಗೈತಿ. ಸೊ ಸರಿ ಇತ್ತು ನಂಗೆ ಅದನ್ನ ಮಡ್ಚಿದ್ದೆ ಇಲ್ರಿಪ್ಪ, ಹಂಗೆ ಒಗ್ಕೊಂಡು ಬರೋದು ಮಡ್ಚೋದು ಹೆಂಗೆ ಬೇಕು ಹಂಗೆ ಹಂಗೆ ಇಡೋದು ಮಾಡಾಕತ್ತಿದ್ದೀರಿ. ಸೊ ನೋಡ್ರಿ ಎಲ್ಲ ಟ್ರೆಜರಾಗಿಂದ ಅರ್ಬಿ ತಕೊಂಡು ನಾ ಈಗ ಮಡ್ಚ್ಬೇಕಂತಂದು ತ ಹೊರಗೆ ತೆಗ್ದೇನಿ ರೀ. ಎಷ್ಟು ಅದಾವೆ ನೋಡ್ರಿ ಅವು. ಗ ಎಲ್ಲಾರ ನಿಮ್ಗೇನು ಅನ್ಸ್ತೈತ್ರಿ, ಗಂಟು ಮುಟ್ಟೆ ಕಟ್ಕೊಂಡು ಎಲ್ಲೇ ಹೊಂಟಾಳಿಕೆ ಅನ್ನಂಗೆ ಆಕೈತ್ರಿ. ನೋಡ್ರಿ ಅರ್ಬಿ ಯಾವ ಮನೆ ಯಾವ ಪರಿ ಅದಾವು. ಸೊ ಈಗ ಕೆಲಸ ಮುಗಿಸ್ಕೊಂಡು ಬಂದೇನಿ ರೀ. ಈಗ ಕೆಲಸ ಮುಗಿಸ್ಕೊಂಡು ಬಂದು ಅಡ್ಗೆ ಜೊತೆ ಅರ್ಬಿ ಮಡ್ಚಾಕತ್ತೇನೆ ರೀ. ಈಗ ಆ ಕಡೆ ಅಡ್ಗೆಗೆ ಮಾಡಾಕಂತಂದು ಇಟ್ಟೇನಿ ರೀ. ಸೊ ನೋಡ್ರಿ ಈ ಕಡೆ ಹಾಲು ಕಾಸಕ್ಕಂತಂದು ಇಟ್ಟೇನಿ ರೀ, ಈ ಕಡೆ ಅನ್ನಕ್ಕೆ ಇಟ್ಟೇನಿ ರೀ. ಈಗ ಅರ್ಬಿ ಮಡಚ್ಕೊಂತನ ಈಗ ಅಡುಗೆ ಕೂಡ ಆಗ್ಬಿಡ್ತೈತ್ರಿ. ಮತ್ತು ಅದು ಅಡ್ಗೆ ನಿಂತ್ಕೊಂಡ್ರೆ ಅರ್ಬಿದು ಆಗಂಗಿಲ್ಲ ರೀ, ಅರ್ಬಿಗೆ ನಿಂತ್ಕೊಂಡ್ರೆ ಅಡ್ಗೆದು ಆಗಂಗಿಲ್ಲ ರೀ. ಅದ್ರ ಸಂಬಂಧ ಎರಡೂ ಕೂಡ ಒಂದೇ ಸಲ ಮಾಡಿಬಿಡ್ತೇನೆ ರೀ. ಸೊ ಈ ಕಡೆ ಎರಡೂ ಮುಗ್ದು ಬಿಡ್ತಾವೆ ರೀ ಮಾಡೋ ಕೆಲಸದಾಗ. ಸೊ ಈಗ ಎಲ್ಲದು ಮಡಿಸ್ತೇನೆ ರೀ, ಬ್ಯಾಕ್ ಮಾಡಿ ತೋರಿಸ್ತೇನೆ ರೀ ಎಷ್ಟು ಅದಾವ ಅನ್ನೋದು ಕಾಣ್ತೈತಿ. ಯಾಕಂದ್ರೆ ಇದನ್ನು ಈಗ ತೋರ್ಸಾಕತ್ತಿದ್ದ ಅಷ್ಟೇನು ಕಮ್ಮಿ ಕಾಣ್ಸಾಕತ್ತಾವ ರೀ. ಅದನ್ನ ನೋಡಿದ್ರೆ ಫುಲ್ ಪಲಂಗ ತುಂಬೈತ್ರಿ, ಅಷ್ಟು ಅರ್ಬಿ ಅದಾವೆ. ಇನ್ನೂ ಜಾಸ್ತಿ ಅದಾವೆ ರೀ. ಇನ್ನೂ ಆ ಕಡೆ ಇಟ್ಟೇನಿ ಎಲ್ಲ ಒಂದು ಒಂದೊಂದು ಸ್ವಲ್ಪ ಸ್ವಲ್ಪ ತಕ್ಕೊಂಡು ಈಗ ಕರೆಕ್ಟಾಗಿ ನೀಟಾಗಿ ಮಡಚಿಡ್ತೇನೆ ರೀ. ನೋಡಿರಿ ಎಷ್ಟು ಅದಾವ ಅರ್ಬಿ. ಇವು ಅರ್ಬಿ ಮಡಚ್ಬೇಕು ನೋಡ್ರಿ ಎಲ್ಲ ನಾನು ಅರ್ಬಿ ಇವು ಹಂಗೆ ಕೆಲ್ಸದ ಮನ್ಯಾಗ ಕೊಟ್ಟಿದ್ದ ತೊಗೊಂಡ್ಬರೋದು, ಮೈಯಾಗ ಒಂದು ಸ್ವಲ್ಪ ಫಿಟ್ಟಿಂಗ್ ಹಿಡ್ಕೊಳೋದು ಉಟ್ಕೊಳೋದು, ಈ ಥರ ಮಾಡ್ಕೊಂಡು ಮಾಡ್ಕೊಂಡು ನೋಡ್ರಿ ಎಷ್ಟು ಹಾಕೊಂಡು ಅರ್ಬಿ ಆಗ್ಯಾವ್ರಿ ಅವ. ಒಂದು ಸ್ವಲ್ಪ ಏನು ಜಾಸ್ತಿ ನಾನು ನಾನು ತೊಗೊಳೋಕ್ಕಿಂತ ಜಾಸ್ತಿ ನಾನು ಕೆಲ್ಸದ ಮನ್ಯಾಗ ಕೊಟ್ಟಿದ್ದ ಅರ್ಬಿನ ಅದಾವೆ ರೀ ಇದ್ರಾಗ. ನೋಡ್ರಿ ಇಲ್ಲಿ ಎಷ್ಟು ಹಾಕೊಂಡು ಅದಾವು. ಸೊ ಅಲ್ಲಿಂದ ನೋಡ್ರಿ ಈ ಕಡೆನು ಇವೆಲ್ಲ ಖಾಲಿ ಮಾಡೇನಿ ರೀ. ಇವೆರಡರಾಗ ಹಂಗೆ ತುಂಬಿಟ್ಟಿದ್ದಾರೆ ನಾನು. ಇದು ಇವು ಹೌದ್ರಿ ನಾನು. ಸೊ ಈಗ ತಕ್ಕೊಂಡು ಎಲ್ಲ ನೀಟಾಗಿ ಮಡಚಿ ಇಟ್ಟು ಬಿಡ್ತೇನೆ ರೀ. ಈ ಕಡೆ ನಮ್ಮ ಮನೆಯವ್ರಿಗೂ ಎಲ್ಲ ಎಲ್ಲ ತೆಗಿಬೇಕು ರೀ, ಹೆಂಗೆ ಬೇಕು ಹಂಗೆ ಇಟ್ಟುಬಿಟ್ಟೆನೆ ನಾನು ಅರ್ಬಿ. ಸೊ ಅದ್ರ ಸಂಬಂಧ ಈಗ ತೆಗೆದು ಮಡಿಚ್ಬಿಡ್ತೇನೆ ರೀ. ಖಾಲಿ ಕುಂದ್ರಕ್ಕಿಂತ ನೋಡಿರಿ, ಇವತ್ತು ಹನ್ನೊಂದು ಗಂಟೆ ಅಂದ್ರೆ ಕೆಲ್ಸದ ಮನೆಯಿಂದ ಬಂದೇನಿ ರೀ ನಾನು. ಸ್ವಲ್ಪ ಜಲ್ದಿನ ಬಂದೇನಿ ರೀ ಅಕ್ಕ. ಸ್ವಲ್ಪ ಸ್ವಲ್ಪ ಇದ್ವು ರೀ ಕೆಲಸ, ಅದ್ರ ಸಂಬಂಧ ಜಲ್ದಿ ಬಂದೇನಿ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಕೇಕ್ ಮಾಡ್ಬೇಕಂತಂದು ಸೊ ಅಂದ್ಕೊಂಡೇನಿ ರೀ. ಎಲ್ಲ ತೆಗೆದು ಇಟ್ಟೇನಿ, ಬಟ್ ಅದನ್ನ ಅದ ನೋಡಿರಿ ಎಲ್ಲ ತೆಗೆದಿಟ್ಟೇನಿ. ಬಟ್ ಅರ್ಬಿ ಮಡ್ಚಾಕತ್ತಿದ್ಕ ನಂಗೇನು ಕ ಈಗ ಈ ಕಡೆ ಅಡ್ಗೆದು ಮಾಡ್ಕೋಬೇಕು, ಈಗ ಅರ್ಬಿದು ಮಡ್ಚ್ಬೇಕಂತಂದು. ಸೊ ಫಸ್ಟ್ ಅಡ್ಗೆ ಮಾಡ್ಕೊಂಡು ಆಮೇಲೆ ಅರ್ಬಿ ಮಡ್ಚ್ಕೊಂಡು ಕೇಕ್ ಮಾಡ್ತೀನಿ ರೀ. ಸೊ ಕೇಕಿನ ರೆಸಿಪಿ ಅಂತ ಮೊನ್ನೆ ತೋರಿಸಿದ್ದೀನಿ ರೀ. ಸೊ ಹಂಗೆ ಇವತ್ತು ಸ್ಪಾಂಜ್ ಕೇಕ್ ಮಾಡಬೇಕು, ಚಾಕ್ಲೇಟ್ ಸ್ಪಾಂಜ್ ಕೇಕ್ ಅಂತಂದು ಮಾಡಿದ್ದೀನಿ ರೀ. ಸೊ ಅಂದ್ಕೊಂಡೇನಿ, ಬಟ್ ನಾನು ನಿಮಗೂ ಶೇರ್ ಮಾಡ್ತೀನಿ ರೀ ನಾ ಯಾವ ಥರ ಮಾಡ್ತೀನಿ ಅನ್ನೋದು. ಸೊ ಅದ್ರಾಗ ನಂಗೆ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟಿಂದ ನಾನು ಕೂಡ ಸೊ ಸ್ವಲ್ಪ ಮುಂದೆ ಬರೋಕ್ಕಾಗೋದು. ಫ್ರೆಂಡ್ಸ, ಈಗ ನೋಡಿರಿ ನಾನು ಅರ್ಬಿ ಮಡ್ಚೋದಂತ್ರ ಆತ್ರಿಪ್ಪ. ಈಗ ಮಡ್ಚೋದಾದ್ಮೇಲೆ ಈಗ ಒಲೆ ಹತ್ರ ಬಂದೇನಿ ರೀ. ಒಲೆ ಹತ್ರ ಬಂದು ಈಗ ನಾನು ಕೇಕಿಗೆ ರೆಡಿ ಮಾಡ್ಕೊಳಕತ್ತೇನೆ ರೀ. ನೋಡಿರಿ, ಒಂದು ಕಪ್ಪಷ್ಟು ನಾನು ಕೇಕ್ ಇದು ಹಿಟ್ಟು ತೊಗೊಂಡೇನಿ ರೀ, ಮೈದಾ ಹಿಟ್ಟು. ಸೊ ಒಂದು ಸಾಣ್ಗಿ ತೊಗೊಂಡೇನಿ ರೀ. ಆಮೇಲೆ ಒಂದು ಬುಟ್ಟಿ ಸಾಣ್ಗಿ, ಒಂದು ಬುಟ್ಟಿ ಇದ್ರೆ ಸಾಕು ನಮ್ಗೆ. ಆಮೇಲೆ ಇದಕ್ಕೆ ನಾನು ಮೈದಾ ಹಾಕೊಂಡೇನಿ ರೀ. ಒಂದು ಚಿ ಒಂದು ಸ್ವಲ್ಪ ಇಂಚಷ್ಟು ನಾನು ಸ್ವಲ್ಪ ಉಪ್ಪು, ಆಮೇಲೆ ಬೇಕಿಂಗ್ ಪೌಡ್ರ್, ಬೇಕಿಂಗ್ ಸೋಡಾ ಎಲ್ಲ ಹಾಕೋಬೇಕ್ರಿ. ಇದು ಬೇಕಿಂಗ್ ಸೋಡಾ ಎಲ್ಲ ಇದ್ರಾಗ ಹಾಕ್ಕೊಂಡು ಸಣ್ಣ ಹಿಡಿದು ಬಿಡ್ತೇನೆ ರೀ. ಇದು ನೋಡ್ರಿ baking powder. So baking powder ಒಂದು ಚಮಚ, ಇದು ಟೀ ಸ್ಪೂನ್ ಎಷ್ಟು ಹಾಕ್ಕೊಂಡಾರ ಹಾಕ್ಕೊಂಡು ಆಮೇಲೆ ಕೋಕೋ ಪೌಡ್ರ್ ಒಂದ್ರಿ. ಕೋಕೋ ಪೌಡ್ರ್ ನೋಡಿ ಹಾಕ್ಕೊಂತೇನೆ ರೀ ನಾನು ಒಂಚೂರು. ಸೊ ಎಲ್ಲೇ ಹೊರಗಿದ್ದೆ ಇದು ಕುಲ ಇಟ್ಬಿಟ್ರೆ ಮುಗೀತ್ರಿ. ಸಾರಿ ಫ್ರೆಂಡ್ಸ, ಫೋನ್ ಬಂದಿತ್ರ ಅದು. ಈಗ ನೋಡ್ರಿ ನಾನು ಇಷ್ಟು ಹಾಕೊಂಡೇನೆ ಅಂದ್ರೆ ಅರ್ಧ ಮೇಲೆ ಗಿರ್ದ cup cocoa powder. So cocoa powder ಹಾಕ್ಕೊಂಡು ಈಗ ನಾನು ಫುಲ್ ಕಲಸ್ಕೊಂತೇನೆ ರೀ. ಇದೆ ಸಾಂಗಿ ಹಿಡಿತೇನೆ ರೀ. ಇದೇನು ಬಬಲ್ಸ್ ಉಳ್ದಿರ್ತಾವಲ್ರಿ, ಇದಕ್ಕೆ ಒಂಚೂರು ನಾವು ಸ್ವಲ್ಪ ಈ ಥರ ಹಿಡೇನ್ರಿ. ಇದು ಹಗಲಿ ಮುಗ್ಲಿ ಯಾಕೆ ಮಾಡಕತ್ತೇನಂದ್ರೆ ಸ್ವಲ್ಪ ಕೈ ಕುಂದ್ರಲಿ ಅಂತಂದು ನಾನು ಬರೀ ಕೇಕ್ ಕೇಕ್ ಅಂತಂದು ಹಾರಾಡಕತ್ತೇನೆ ರೀ. ನಗ್ಬೋದು ನೀವು ಬಹುಶಃ ನನ್ನ ಮಾತಿಗೆ. ಇದು ಶುಗರ್ಲೆಸ್ ಇದರದ ಕ್ಯಾ ಪೌಡ್ರ್. ಸೊ ಈಗ ನೋಡ್ರಿ, ಈಗ ನಾನು ಇಷ್ಟು ತೊಗೊಂಡೆ. ಈಗ ಇದನ್ನು ಮಿಕ್ಸ್ ಮಾಡ್ಕೊತೇನೆ ನೋಡ್ರಿ. ಚಲೋತ್ನಂಗೆ ಈಗ ಮಿಕ್ಸ್ ಮಾಡ್ಕೋಬೇಕು. ಒಂದು ಇದು ಕುಕ್ಕರ್ ಇಟ್ಟೇನ್ರಿ ಈ ಕಡೆ ಹೀಟ್ ಆಗಕ್ಕೆ. ಸೊ ನೋಡ್ರಿ, ಈ ಥರ ಮಿಕ್ಸ್ ಮಾಡ್ಕೊಂಡೆ ನಾನು.
ಸೊ ಇದು ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇನ್ನೊಂದು ರೆಡಿ ಮಾಡ್ಕೊಂಡ್ರಿ ಪಾತ್ರೆ ಒಳಗೆ. ಇದು ನೋಡ್ರಿ, ನಾನು ಇದು ಇನ್ನೊಂದು ಬೌಲ್ದಾಗ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಅಂದ್ರೆ ಇದ ಬೌಲ್ದಾಗ ನಾನು ಇದು ಇನ್ನೊಂದು ಏನಪ್ಪ ಅಂದ್ರೆ ಎಣ್ಣೆ, ಆಮೇಲೆ ಸಕ್ಕರೆ ಪುಡಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತೇನೆ ರೀ. ಫಸ್ಟ್ ನಾನು ಮೊಸರು ಹಾಕೊಂತೇನೆ ರೀ. ಇದು ನೋಡ್ರಿ ಮೊಸರು, ಇದು ನಾವು ಮೆಜರ್ಮೆಂಟ್ ಇದರಿಂದ ತೊಗೋಬೇಕ್ರಿ, ಬಟ್ ನಾನೀಗ ಹಂಗೆ ತೊಗೊಳಕತ್ತೀನಿ ನೋಡ್ರಿ. ಇಷ್ಟು ಸಾಕು. ಇದಿಷ್ಟಾದ್ಮೇಲೆ ಇದಕ್ಕೆ ಸಕ್ಕರೆ ಹಾಕ್ಬೇಕ್ರಿ. ಈಗ ಸಕ್ಕರೆ ಪುಡಿ ಸಕ್ಕರೆ ಪುಡಿ ಹಾಕ್ಕೊಂಡು ಎರಡು ಮೂರು ನಾಲ್ಕು ಚಮಚ ಅಷ್ಟ ಹಾಕೇನ್ರಿ ನಾನು. ಈಗ ಹಾಕೊಂಡು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಇದು ಇದು ನಾವೇನು ಹಾಕಿರ್ತೇವಲ್ರಿ, ಅದು ಸಾಫ್ಟ್ ಆಗ್ಬೇಕು. ಮಿನಿಮಮ್ ಒಂದು ಐದು ನಿಮಿಷ ಆದರೂ ನಾವು ಈ ಥರ ಗರ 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 ತಿರುಗಿಸ್ಬೇಕು. ಇದು ಹಿಟ್ಟಿಂದ ಏನು ಆಯ್ತಲ್ರಿ, ಸೊ ಇದು ಇದು ಹಿಟ್ಟು ಏನು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿನಿ ಅದ್ರದ್ದು ಸಾಫ್ಟ್ ಆಗ್ಬೇಕ್ರಿ ಇದು ಸಕ್ರೆ ಆಮೇಲೆ ಮೊಸರು. ಈಗ ನೋಡ್ರಿ ಪೈನಾಪಲ್ ಎಸೆನ್ಸ್ ಇದು ಹಾಕೊಳಕತ್ತೇನೆ ರೀ. ಇದು ಮೊನ್ನೆ ತೊಗೊಂಡು ಬಂದಿದ್ದೆ. ಸೊ ವೆನಿಲಾ ಎಸೆನ್ಸ್ ಕೂಡ ಹಾಕೋಬೋದ್ರಿ, ಇದು ಚಲೋ ಇರ್ತೈತ್ರಿ. ಒಂದು ಸ್ವಲ್ಪ ಪೈನಾಪಲ್ ಸ್ಮೆಲ್ ಥರ ಬರ್ತೈತಲ್ರಿ, ಅದ್ರ ಸಂಬಂಧ ಇದು ಚಾಕ್ಲೇಟ್ ಸ್ಪಾಂಜಿ ಕೇಕ್ ಮಾಡಕತ್ತೇನಲ್ರಿ, ಅದ್ರ ಸಂಬಂಧ ಒಂಚೂರು ಪೈನಾಪಲಿಂದ ಫ್ಲೇವರ್ ಇರಲಿ ಅಂತಂದು ಇದು ಹಾಕೊಳಕತ್ತೀನಿ. ಒಂದು ಸೈಡ್ ನೋಡ್ರಿ ಅದು ಎಷ್ಟೊತ್ತಾತ್ ನಾನು ಇಟ್ಟು, ವಾವ್ ಮಸ್ತ್ ಐತಿ. ಇದು ಎರಡು ಡ್ರಾಪ್ಸ್ ಅಷ್ಟು. ಸೊ ಸಾಕ್ರಿ ಇದು. ಇದಿಷ್ಟು ಹಾಕ್ಕೊಂಡು ಒಂಚೂರು ಎಣ್ಣೆ, ಸೊ ಇಷ್ಟು ಸಾಕ್ರಿ. ಇಷ್ಟು ಹಾಕ್ಕೊಂಡು ಈಗ ಚಲೋ ಹೊತ್ನಾಗ ಇದು ಕೂಡ ಮಿಕ್ಸ್ ಮಾಡ್ಕೊಂಡು. ಪೈನಾಪಲ್ ಎಸೆನ್ಸ್ ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಬರಾಕತ್ತೈತ್ರಿ. ಸೊ ನೋಡ್ರಿ ಫ್ರೆಂಡ್ಸ, ಈ ಥರ ಎಷ್ಟು ಸಾಫ್ಟ್ ಆತ್ ನೋಡ್ರಿ ಇದು ನಾ ಕಲ್ಸಿದ್ದು. ಇನ್ನು ಹಾಲು ಒಂದು ಹಾಕೋಬೇಕ್ರಿ. ಮೊಸರು ಹೋಗಿ ಯಾವ ಥರ ಆತ್ ನೋಡ್ರಿ. ಈಗ ನಾನು ಹಾಲು ಹಾಕೋಕ್ಕಿಂತ ಮುಂಚೆ ನನಗೆ ಇದು ಏನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ರಿ, ಸೊ ಮಿಕ್ಸ್ ಇದನ್ನು ಹಾಕೊಂತೇನೆ ರೀ. ನೋಡ್ರಿ ಈ ಥರ ಹಾಕೋಬೇಕ್ರಿ. ಅದು ಪೂರ್ತಿ ಹಾಕೊಂಡ್ಬಿಡ್ತೇನೆ ರೀ, ಮತ್ತೆ ಅಲ್ಲಿ ಸ್ವಲ್ಪ ಸ್ವಲ್ಪ ಹಾಕೋಣ.
ನೋಡ್ರಿ, ಇದು ಕಲಸ್ಕೊಂಡ್ಬಿಡು. ಈಗ ಗಟ್ಟಿ ಆಗೈತ್ರಿ ಅದು. ಇದು ಜಾಸ್ತಿ ತಣ್ಣಗೂ ಇರಬಾರ್ದ್ರಿ, ಆಮೇಲೆ ಜಾಸ್ತಿ ಬಿಸಿನೂ ಇರಬಾರ್ದ್ರಿ ಹಾಲು. ಇದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತೇನೆ ರೀ. ಸೊ ನೋಡ್ರಿ, ಕಮ್ಮಿ ಬಿದ್ರೆ ಮತ್ತೊಂದು ಸ್ವಲ್ಪ ಹಾಲು ನಾವು ಹಾಕೋಬೋದ್ರಿ. ನೋಡ್ರಿ, ಚಾಕ್ಲೇಟ್ ಫ್ಲೇವರ್ ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಬರಾಕತ್ತೈತಿ. ಪೂರ್ತಿ ಹಾಲು ಹಾಕ್ಕೊಂಡ್ರಿ ನಾನು. ಸೊ ಇನ್ನೊಂದು ಸ್ವಲ್ಪ ಕಮ್ಮಿ ಬೀಳುತ್ತಾ, ಇನ್ನೊಂದು ಸ್ವಲ್ಪ ಹಾಕ್ಕೊಂತೇನೆ ರೀ ನಾನು, ಇನ್ನೊಂದು ಚೂರು. ಆಮೇಲೆ ಇದು ಕಲಸಿದ ಮೇಲೆ ನಾವು ಜಾಸ್ತಿ ಹೊತ್ತು ಇಡಬಾರ್ದ್ರಿ, ಯಾಕಂದ್ರೆ ಇದು ಬೇಕಿಂಗ್ ಸೋಡಾ ಹಾಕಿರ್ತೀವಲ್ರಿ, ಸಾರಿ ಬೇಕಿಂಗ್ ಪೌಡ್ರ್ ಹಾಕಿರ್ತೀವಿ, ಅದು ಒಂಚೂರು ಜಾಸ್ತಿ ಇದು ತೊಗೊಂಡ್ಬಿಡ್ತೈತ್ರಿ. ಅಂದ್ರೆ ನಮ್ಗೆ ಸಾಫ್ಟ್ ಆಗಕ್ಕೆ ಬಿಡಂಗಿಲ್ಲ ಅದು ಕೇಕ್, ಹಾರ್ಡ್ ಆದಂಗೆ ಆಕೈತ್ರಿ ಅದು. ಜಾಸ್ತಿ ಗಟ್ಟಿನೂ ಇಲ್ಲ, ಜಾಸ್ತಿ ತೆಳ್ಳಗನೂ ಇಲ್ಲ. ಆ ಥರ ನಾವು ಇದನ್ನು ಕಲಿಸ್ಕೋಬೇಕು. ಸೊ ಫೈನಲ್ ಆಗಿ ಇದು ಕಲಸ್ಕೊಂಡೇನ್ರಿ ನಾನೀಗ. ಸೊ ನೋಡ್ರಿ, ಲೇಯರ್ಸ್ ಆಗಿ ಬೀಳ್ಬೇಕ್ರಿ ಇದು. ಸೊ ಇದು ಕರೆಕ್ಟಾಗಿ ರೆಡಿ ಆಗೈತ್ರಿ. ಲಾಸ್ಟಿಗೆ ನೋಡ್ರಿ, ನಾ ಏನು ಮಾಡ್ತೇನೆ ಅಂದ್ರೆ ಟೂಟಿ ಫ್ರೂಟಿ, ಸೊ ಟೂಟಿ ಫ್ರೂಟಿನ ಹಾಕೊಂಡು ಬಿಡ್ತೇನೆ ರೀ. ಸೊ ನೋಡ್ರಿ, ನಾನು ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕೊಳಕತ್ತೇನೆ ರೀ. ಇದು ಟೂಟಿ ಫ್ರೂಟಿ ಹಾಕಿ ಒಂಥರ ಕಪ್ ಕೇಕ್ ಆಗ್ತದೆ ಮಾಡ್ತಾರಲ್ರಿ, ಸೊ ಆ ಥರ. ಸೊ ಇದು ರೆಡಿ ಆಗೈತಿ. ಈಗ ನಾನು ಈ ಕಡೆ ನೋಡ್ರಿ, ಒಂದು ಬಟರ್ ಪೇಪರ್ ಇಲ್ರಿ, ಸೊ ಒಂದು ಪೇಪರ್ ಹಾಕೊಂಡೇನ್ರಿ ನೋಟ್ಬುಕ್ಕಿಂದ, ಬಟ್ ಹಾಕಬಾರ್ದು ಆದರೂ ಹಾಕಿನ್ರಿ. ಆಮೇಲೆ ಇದಕ್ಕೆ ಹಾಕಿ ಎಣ್ಣೆ ಹಚ್ಚಿ ಒಂದು ಹಾಕೊಂಡೇನ್ರಿ. ಹಾಕ್ಕೊಂಡು ಈಗ ನೋಡ್ರಿ, ನಾನು ಇದೇನು ರೆಡಿ ಮಾಡಿದೆ ಇದನ್ನು ಹಾಕೊಂಡು ಬಿಡ್ತೀನಿ ರೀ. ಮಧ್ಯಾಹ್ನ ಟೈಮ್ದಾಗ ಮತ್ತೆ ಒಬ್ಳ ಕುತ್ಕೊಂಡು ಏನು ಮಾಡ್ಬೇಕ್ರಿ, ಅದ್ರ ಸಂಬಂಧ ಸೊ ಏನಾದರೂ ರೆಸಿಪಿ ಮಾಡಿದ್ರಾತ ಅಂತ ನಾನು ಅಂದ್ಕೊಂಡು ಇವತ್ತು ಚಾಕ್ಲೇಟ್ ಸ್ಪಾಂಜಿ ಕೇಕ್ ಮಾಡೋದನ್ನ ಎಗ್ಲೆಸ್ ಅಂದ್ರೆ ಎಗ್ ಇರ್ಲಾರ್ದಂಗೆ ಮಾಡಿ ನೋಡೋಣ ಅಂತಂದು ಟೂಟಿ ಫ್ರೂಟಿ ಹಾಕಿ ಮಾಡಾಕತ್ತೇನೆ ರೀ. ಸೊ ನನ್ನ ವಿಡಿಯೋ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ನೋಡ್ರಿ, ಈಗ ಇದು ರೆಡಿ ಆದ್ರೆ, ಸೊ ಇದು ರೆಡಿ ಆದಮೇಲೆ ನಾವೇನು ಮಾಡೋಣಂದ್ರೆ ಚೂರು ತಡ್ರಿ.
ಟೂತ್ ಪಿಕ್ ಇದು ಇರ್ತೈತಲ್ರಿ, ಈ ಥರ ನಾವು ಬಬಲ್ಸ್ ಇರ್ತಾವ್ರಿ, ಅದ್ರ ಸಂಬಂಧ ಈ ಥರ. ಸೊ ಕಡ್ಡಿಲೆ ಒಂಚೂರು ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡ್ಕೊಂಡು ಈಗ ಫೈನಲ್ ಆಗಿ ಈ ಥರ ಟ್ಯಾಬ್ ಮಾಡ್ತೀನಿ ನೋಡ್ರಿ. ಬಬಲ್ಸ್ ನೋಡ್ರಿ ಯಾವ ಥರ ಬರುತ್ತೆ. ಮತ್ತು ಅದ್ರದ್ದು ಕೇಕಿನ ಮೌಲ್ಡ ಹೊರ ಒಡ್ದು ಹಿಡ್ದೇನ್ರಿ, ಬಡ್ದು ಬಡ್ದು ಬಡ್ದು. ಈ ಕಡೆ ನೋಡ್ರಿ ಉಪ್ಪು ಹಾಕೇನಿ, ಉಪ್ಪು ಹಾಕಿ ಅದ್ರ ಮ್ಯಾಲ ಒಳಗೆ ಸ್ಟ್ಯಾಂಡ್ ಇಟ್ಟು ಈಗ ಇಟ್ಟೇನಿ. ಸೊ ಇದನ್ನು ಈಗ ಈ ಥರ ಇಟ್ಟು ಸೊ ಕುಕ್ಕರ್ನ ಕ್ಲೋಸ್ ಮಾಡ್ಕೊಂಡು ಬಿಡ್ತೇನೆ ರೀ. ಇದು ಸೀಟಿ ಇರಬಾರ್ದ್ರಿ. ಮೂವತ್ತರಿಂದ ಮೂವತ್ತೈದು ನಿಮಿಷ ಆದರೂ ಇದು ನಾವು ಒಲೆ ಮೇಲೆ ಇಡ್ಬೇಕ್ರಿ. ನಾನು ಕರೆಕ್ಟ್ ಟೈಮ್ ನೋಡ್ತೀನಿ, ಈಗ ಟೈಮ್ ನೋಡೇ ಇಡ್ತೇನೆ ರೀ, ಯಾಕಂದ್ರೆ ಮೊನ್ನೆ ಅಂತೂ ಒಂಚೂರು ಟೈಮ್ ಮಿಸ್ ಆಗಿತ್ತು ರೀ. ಸೊ ನೋಡಿರಿ, ಈಗ ಕ್ಲೋಸ್ ಮಾಡಿದೆ. ಈಗ ಕರೆಕ್ಟಾಗಿ ಟೈಮ್ ನೋಡೋಣ ಬರ್ರಿ. ನೋಡಿರಿ ಕರೆಕ್ಟ್ ಟೈಮ್ ಒಂದು ಐದು ಆಗಿತ್ತು ರೀ. ಒಂದು ಆರನ್ನು ತಿಳ್ಕೊಂಡ್ಬಿಡ್ರಿ ನೀವು. ಹಾಂ, ಒಂದು ಐದನ್ನ ಒಂದು ಮೂವತ್ತೈದು ನಲ್ವತ್ತು ನಿಮಿಷ ಬೇಕಾ ಬೇಕು. ನಾವು ಏಳು ಹಾಂ ಏಳಕ್ಕೆ ಬಂದಾಗ ದೊಡ್ಡ ಮುಳ ಅವಾಗ ತೆಗೇನಂತ್ರಿ. ಅಂದ್ರೆ ಅಲ್ಲಿ ತನಕ ಏಳಕ್ಕೆ ಬಂದ ಎಂಟಕ್ಕೆ ಸಾರಿ ಎಂಟಕ್ಕೆ ಬಂದಾಗ ದೊಡ್ಡ ಮುಳು ಅವಾಗ ತೆಗೆದು ನೋಡ್ತೇನೆ ರೀ. ಫೈನಲ್ ಆಗಿ ನೋಡಿರಿ, ನಾನೇ ಈಗ ಒಂದು ಪ್ಲೇಟ್ನಾಗ ತೆಗೆದೆ ಪೇಪರ್ನ ತೆಗಿತೇನೆ ರೀ. ಭಾಳ ಬಿಸಿ ಐತ್ರಿ, ಇದನ್ನು ಐತ್ರಿ. ಮ್ಯಾಲೆ ಅಷ್ಟೇ ನಾನು ಸ್ವಲ್ಪ ಚಾಕ್ಲೇಟ್ ಫ್ಲೇವರ್ ಹಾಕಿದ್ದೆ ರೀ. ಸ್ವಲ್ಪ ಅಂದ್ರೆ ಸ್ವಲ್ಪ ನಾನು ಈಗ ಇದನ್ನು ಹಾಕ್ಕೊಂಡು ಬಿಡ್ತೇನೆ ರೀ. ಸೊ ಇದು ಕಾಣುವಲ್ವು, ಆದರೂ ಹಾಕ್ಕೊಂತೇನೆ ರೀ ಒಂಚೂರು, ಅಷ್ಟೇ ಸಾಕು. ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನಮ್ದು ಸ್ಪಾಂಜಿ ಚಾಕ್ಲೇಟ್ ಕೇಕ್ ಹೆಂಗಾಯ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಹಾಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಈಗ ಕಟ್ ಮಾಡಿ ನೋಡ್ತೀನಿ ರೀ ನಾನು. ನೋಡಿರಿ ಎಷ್ಟು ಸ್ಪಾಂಜಿ ಆಗೈತಿ. ಓಹೋ ನೋಡ್ರಿ ಇಲ್ಲಿ ಬೀಳಾಕತ್ತೈತಿ. ಸೊ ಇರಲಿ, ಏನಾಗಂಗಿಲ್ಲ ರೀ. ನೋಡ್ರಿ ಎಷ್ಟು ಸಾಫ್ಟಾಗಿ ಆಗೈತಿ. ನೋಡ್ರಿ ಫ್ರೆಂಡ್ಸ ಹೆಂಗಾಗೈತಿ. ಇದು ಒಂಚೂರ ಹಸಿ ಐತೆ ನೋಡ್ರಿ. ಈ ಥರ ಆಗ್ಬೇಕ್ರಿ ಕೇಕ್. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಪ್ಲೀಸ್ ಇಷ್ಟ ಆದ್ರೆ ನನ್ನ ಚಾನಲ್ಗೊಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ ಫ್ರೆಂಡ್ಸ್. ಸೊ ನೋಡಿರಿ
ಫ್ರೆಂಡ್ಸ, ನೋಡಿದರೆ ಫೈನಲ್ ಆಗಿ ನಾನು ಕೇಕ್ ಹೆಂಗೆ ಮಾಡಿದೆ ಅನ್ನೋದು. ಸ್ಪಾಂಜಿ ಕೇಕ್, ಆಮೇಲೆ ಚಾಕ್ಲೇಟ್ ಸ್ಪಾಂಜಿ ಕೇಕ್, ಅದ್ರ ಮೇಲೆ ಚಾಕ್ಲೇಟ್ ಹಾಕಿದ್ದಾರೆ, ಮಸ್ತಾಗಿತ್ತು. ಆಮೇಲೆ ಸ್ಪಾಂಜ್ ಆಗಿ ಆಗಿತ್ತು. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಬ್ಳ ತಿನ್ನೋದು ಒಬ್ಳ ಮಾಡೋದು ಬೇಸರ. ಮತ್ತು ನೋಡಿರಿ ನಿಮ್ಗೆ ಹೆಂಗೆ ಅನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಆಮೇಲೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನೋಡಿರಿ, ನಾನು ಈ ಇಲ್ಲಿಗೆ ನನ್ನ ವೀಡಿಯೋನ ಏನು ಮಾಡಕತ್ತೇನೆ ರೀ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆದರೆ please like and share, comment ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಮತ್ತು ಹೊಸದಾಗೆಲ್ಲ ಯಾರು ನನ್ನ ಚಾನಲ್ನ ನೋಡಕತ್ತಿರೋರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.